ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ ಮಂಗಳ ಮಾಧವನನು ಅನುದಿನ ಪಾಡುವ ಆನಂದ ತೀರ್ಥ ಸುರವಂದ್ಯನಿಗೆ ಮಂಗಳ ಮಾರುತಿ ನಂದನಿಗೆ ತರಣಿ ರೂಪದಿ ಮೋಹಿಸುತ್ತ ಗರಡಿ ಮನೆಯೋಳು ಬಾರೆನುತ ದುರುಳನ ತರಣಿ ರೂಪದಿ ಮೋಹಿಸುತ್ತ ಗರುಡಿ ಮನೆಯೋಳು ಬಾರೆನುತ ದುರುಳನ ಮುಂದೆಲೆ ಗರುಳನು ಪಿಡಿದು ಧರೆಯೋಳು ಕೆಡಹಿದ ನೀ ತ್ವರಿತ ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ. ಎಲ್ಲರೂ ಬಂದರು ಕೀಚಕರು ಪುಲ್ಲಾಕ್ಷಿಯ ಚತಿಕಾಕಿದರು ವಲ್ಲಭೇರು ಎಲ್ಲರೂ ಬಂದರು ಕೀಚಕರು ಪುಲ್ಲಾಕ್ಷಿಯ ಚಿತಿಕಾಕಿದರು ವಲ್ಲಭೇರು ಚೀರುವ ಕೇಳುತ್ತ ಕ್ಷುಲ್ಲಕರ ಹೆಡೆಯ ಖಂಡಿಸಿ ನೂರಾರು ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ ಸೈಂಧವ ವೇಷದಿಯನು ಪಿಡಿಯೇ ಸುಂದರಿ ನಿನ್ನಗೆ ಅಲ್ಪರಿಯೇ ಸೈಂಧವ ವೇಷದಿಯನು ಪಿಡಿಯೇ ಸುಂದರಿ ನಿನ್ನಗೆ ಅಲ್ಪರಿಯೇ ತಂದು ಅವನ ಅವಳಿಂದ ವಧಿಸಿದೆ ಇಂದಿರೇಶನ ಪ್ರಿಯೆ ಸುರಧೋರೆಯೇ ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ ಮಂಗಳ ಮಾಧವನನು ಅನುದಿನ ಪಾಡುವ ಆನಂದ ತೀರ್ಥ ಸುರವಂದ್ಯನಿಗೆ ಮಂಗಳ ಮಾರುತಿ ನಂದನಿಗೆ ಮಂಗಳ ಭಾರತಿ ಸುಂದರಗೆ ಮಂಗಳ ಭಾರತಿ ಸುಂದರಗೆ ಮಂಗಳ ಭಾರತಿ ಸುಂದರಗೆ. ಹರೇ ಶ್ರೀನಿವಾಸ.